ಈ ಜೀವ ಉಳಿದಿರೋದೇ ರಾಯರಿಂದ. ನಾನು ಇವತ್ತು ಮತ್ತೆ ನನ್ನ ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ತಿದ್ದೇನೆ ಅಂದರೆ ಅದು ರಾಯರ ಆಶೀರ್ವಾದ. ನಾನು ಬದುಕಿರೋರು ಕೂಡ ರಾಯರಿಗೆ ನಾನು ಚಿರಋಣಿ. ಅದ್ರ ಜೊತೆಗೆ ನಾನು ತುಂಬ ಕಾಮಿಡಿ ಪರ್ಸನ್ ಕೂಡ. ನಾನು ನನ್ನ ಹಳೆ ವಿದ್ಯಾರ್ಥಿಗಳು ಯಾರಾದ್ರು ನೋಡ್ರೆ ಹೇಳ್ತಾರೆ, ನಮ್ಮ Kannada lecturer is a comedian and actor and actress ಎಲ್ಲವನ್ನು ಮಾಡ್ತಿದ್ದಂಥ ಮನುಷ್ಯ ಅಂತ. ಆದರೆ 2 ಇಯರ್ಸಿಂದ ನಾನು ಎಲ್ಲೂ ಕಾಣಿಸ್ಕೊಳ್ತಿರ್ಲಿಲ್ಲ. ನಾನು ಅಂದ್ಕೊಂಡಿದ್ದೆ ಇದು ಜೀವನ ಎಂಡ್ ಆಗ್ತಾ ಇದೆ, ಇದು ಲೈಫ್ ಇಷ್ಟೇ ಅಂತ ಅಂದ್ಕೊಂಡಿದ್ದೆ. ನಮ್ಮ ವಿಜ್ಞಾನ ದೇವರನ್ನು ರೀಚ್ ಆಗಿಲ್ಲ. ಈ ವಿಜ್ಞಾನವನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದೇ ಭಗವಂತ. ವಿಜ್ಞಾನವನ್ನು ಮೀರಿರ್ತಕ್ಕಂಥ ಕೆಲವು ಶಕ್ತಿಗಳು ಈ ಜಗತ್ತನ್ನು ಆಳ್ತೇವೆ. ಅದರಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳು ಕೂಡ ಒಬ್ಬರು. ಡಾಕ್ಟರ್ ಹೇಳಿದರು ನಿಮಗೆ ಸೈಕ್ಯಾಟ್ರಿ ಪ್ರಾಬ್ಲಮ್ ಇದೆ ಅಂತ ಹೇಳಿದರು. ಆದರೆ ಅವ್ರು ಕೊಡ್ತಾ ಇದ್ದಂತಹ ಟ್ರೀಟ್ಮೆಂಟ್ ಯಾವುದು ವರ್ಕ್ ಆಗ್ತಾ ಇರಲಿಲ್ಲ. ಟ್ರೀಟ್ಮೆಂಟ್ ವರ್ಕ್ ಆಗಲ್ಲ ಅಂದಮೇಲೆ ಒಂದು ಲೈಫ್ ಮುಗ್ದಿದೆ ಅಂತ ಅರ್ಥ ಅಲ್ಲಿಗೆ, ಯಾವುದೇ ಪೇಷಂಟ್ ಆಗಿರಲಿ. ಡಾಕ್ಟರ್ ಹೇಳ್ತಾರೆ ಟ್ರೀಟ್ಮೆಂಟ್ ಎಲ್ಲ ಮಾಡಿದ್ದೀವಿ ಸ್ವಾಮಿ, ಇನ್ನು ಅಷ್ಟೇ ದೇವ್ರು ನೋಡಬೇಕಷ್ಟೇ ಅಂತ ಹೇಳಿ ದೇವ್ರಿಗೆ ಅಂತ ಹೇಳ್ಬಿಡ್ತಾರೆ.
ಏನು ಮಾಡೋಕ್ಕಲ್ಲ, ದೇವರು
ಆ ಮಟ್ಟಕ್ಕೆ ತುಂಬ ಚೆನ್ನಾಗಿದ್ದೀನಿ.
ಇದೆ, ಖುಷಿಯಾಗಿದ್ದಾರೆ.
I am very very happy person. Ramaiah ಅಂತ ನಾನು ಒಂದು ಖಾಸಗಿ ಕಾಲೇಜಿನಲ್ಲಿ ಪ್ರೊಫೆಸರಾಗಿ ಕೆಲಸ ಮಾಡ್ತಿದ್ದೇನೆ. ಸೊ ಆದರೆ 2 ವರ್ಷಗಳಿಂದ ನಾನು ವೈದ್ಯರಿಗೆ ಅರ್ಥವಾಗದೇ ಇರುವಂತಹ ಒಂದು ಸಮಸ್ಯೆಯಿಂದ ಬೆಡ್ ರಿಡನ್ ಆಗಿದ್ದೇನೆ. ಸೊ ಆದರೆ ಇದನ್ನು ಯೂಟ್ಯೂಬ್ ಚಾನಲ್ ನೋಡಿ ನಾನು ಇಲ್ಲಿಗೆ ಬಂದು ಸುಮಾರು 7 ವಾರಗಳು ಪ್ರವೇಶ ಮಾಡಿದ್ದೇನೆ ದೇವರ ಹರಕೆಯನ್ನು ಹೊತ್ತು. ಸೊ 6ನೇ ವಾರದಿಂದ ನನಗೆ ವೈದ್ಯರು ಕೊಡ್ತಾ ಇದ್ದಂತಹ ಮೆಡಿಸನ್ನು ಅದನ್ನು ಬಿಟ್ಟು ಸ್ವತಂತ್ರವಾಗಿ ಈಗ ಓಡಾಡುವಂಥ ಕೆಲಸ ಆಗಿದೆ. ಮತ್ತು 6ನೇ ವಾರಕ್ಕೆ ಗುರುಗಳು ಹೇಳಿದರು ನಿಮ್ಮ ಬದುಕು ಬದಲಾವಣೆ ಆಗೋದಂತ. 6ನೇ ವಾರದಲ್ಲಿ ನನಗೆ ಮತ್ತೆ ಕಾಲೇಜಲ್ಲಿ ಜಾಬ್ ಸಿಕ್ಕಿದೆ. ಸೊ ಇಂಥ ಮಿರಾಕಲ್ ಆಗಿದೆ. ಯಾಕೆಂದರೆ ನನ್ನ ಡಾಕ್ಟ್ರು ಕೂಡ ಸೈಕ್ಯಾಟ್ರಿ ಡಾಕ್ಟರ್ಸು ಸುಮಾರು ಬೆಂಗಳೂರಿರ್ತಕ್ಕಂತಹ ತುಂಬ ಹೆಸರು ಮಾಡಿರ್ತಕ್ಕಂಥ ಡಾಕ್ಟರ್ಸು ಕೂಡ ನನಗೆ ಟ್ರೀಟ್ ಮಾಡಿದರು. ಆ ಟ್ರೀಟ್ಮೆಂಟ್ಸ್ ಎಲ್ಲೂ ಕೂಡ ಯಾವುದೂ ಕೂಡ ವರ್ಕ್ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನು ಅಂದ್ಕೊಂಡಿದ್ದೆ ಇದು ಜೀವನ ಎಂಡ್ ಆಗ್ತಾಯಿದೆ, ಇದು ಲೈಫ್ ಇಷ್ಟೇ ಅಂತ ಅಂದ್ಕೊಂಡಿದ್ದೆ. ಆದರೆ ಯೂಟ್ಯೂಬಲ್ಲಿ ನೋಡಿ ನಾನು ಇಲ್ಲಿ ಬಂದಿದ್ದ ಕಾರಣ ನನಗೆ ಈ ರೀತಿಯ ಒಂದು ಬದಲಾವಣೆ ನನ್ನ ಬದುಕಿನಲ್ಲಾಗಿದೆ. ಸೊ ಹಾಗಾಗಿ ನಾನು ಮತ್ತೆ ಬದುಕ್ತೀನಿ, ಮತ್ತೆ ಜೀವನ ಸಿಗುತ್ತೆ ಅನ್ನೋ ಒಂದು ಆಸೆ ನನ್ನಲ್ಲಿ ಹುಟ್ಟಿದೆ. ಯಾಕೆಂದರೆ ಕೆಲವರು ದೇವ್ರ ಬಗ್ಗೆ ವೈಜ್ಞಾನಿಕವಾಗಿ ಮಾತಾಡ್ತಾರೆ, ಆದರೆ ನಾವು ಮಾನವರಿನ್ನೂ ಕೂಡ ನಮ್ಮ ವಿಜ್ಞಾನ ದೇವ್ರನ್ನ ರೀಚ್ ಆಗಿಲ್ಲ. ದೇವ್ರ ಬಗ್ಗೆ ವೈಜ್ಞಾನಿಕವಾಗಿ ಮಾತಾಡುವಂಥ ಈ ಎಡಪಂಥೀಯರು ಇರ್ಬೋದು, ಕೆಲವರು ತತ್ವಜ್ಞಾನವನ್ನು ಅತಿಯಾಗಿ ತಿಳ್ಕೊಂಡಿರ್ತಕ್ಕಂಥವ್ರು ಇರ್ಬೋದು, ಈ ವಿಜ್ಞಾನಿಗಳಿರ್ಬೋದು. ಆದರೆ ನಮ್ಮ ವಿಜ್ಞಾನ ದೇವರನ್ನು ರೀಚ್ ಆಗಿಲ್ಲ. ಈ ವಿಜ್ಞಾನವನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದೇ ಭಗವಂತ. ಸೊ ಹಾಗಾಗಿ ವಿಜ್ಞಾನವನ್ನು ಮೀರಿರ್ತಕ್ಕಂತಹ ಕೆಲವು ಶಕ್ತಿಗಳು ಈ ಜಗತ್ತನ್ನು ಆಳ್ತೇವೆ. ಅದರಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳು ಕೂಡ ಒಬ್ಬರು. ಸೊ ಹಾಗಾಗಿ ಇದಕ್ಕೆ ನಾನೇ ನೇರವಾದಂತಹ ಸಾಕ್ಷಿ. ನಾನು 2 ವರ್ಷ ಬೆಡ್ ರಿಡನ್ ಆಗಿದ್ದಂಥವನು ಈಗ ಎದ್ದು ಕೆಲಸ ಮಾಡ್ತಿದ್ದೇನೆ. ಸೊ ಹಾಗಾಗಿ ಸ್ವತಂತ್ರವಾಗಿ ನನ್ನ ಕೆಲಸವನ್ನು ನಾನು ಮಾಡ್ಕೊಳ್ತಿದ್ದೇನೆ.
ನನ್ನ ವೃತ್ತಿಯನ್ನು ಪ್ರಾರಂಭಿಸಿದ್ದೇನೆ. ಬಹಳ ಬದುಕು ಹೊಸ ಆಯಾಮವನ್ನು ಕಂಡಿದೆ.
ಎಷ್ಟು ವರ್ಷ, ಎಷ್ಟು ತಿಂಗಳಾಯ್ತು ಇಲ್ಲಿಗೆ ಬಂದು ನೀವು?
ಈಗ ನಾನು ಬಂದು ಇದು 6ನೇ 7ನೇ ವಾರ ಅಷ್ಟೇ, ತಿಂಗಳೇನು ಕಳೆದಿಲ್ಲ.
ಓಕೆ. ಮೊದಲನೇ ವಾರ ಏನು ಕೇಳ್ಕೊಂಡ್ರಿ ನೀವು ಅವಾಗ ಇಲ್ಲಿ ಬರ್ತಿದ್ದಂಗೆನೆ?
ಮೊದಲನೇ ವಾರ ನಾನು ಬಂದು ಕೇಳ್ಕೊಂಡಿದ್ದು ನನಗೆ ಈ ಕಾಯಿಲೆ ಗುಣವಾಗಬೇಕು ಅಂತ ಕೇಳಿದ್ದೆ ನಾನು.
ಓಕೆ.
ಡಾಕ್ಟ್ರ್ ಹೇಳಿದರು ನಿಮಗೆ ಸೈಕ್ಯಾಟ್ರಿ ಪ್ರಾಬ್ಲಮ್ ಇದೆ ಅಂತ ಹೇಳಿದರು.
ಹ್ಞೂ
ಆದರೆ ಅವ್ರು ಕೊಡ್ತಾ ಇದ್ದಂತಹ ಟ್ರೀಟ್ಮೆಂಟ್ ಯಾವುದು ವರ್ಕ್ ಆಗ್ತಾ ಇರಲಿಲ್ಲ.
ಹ್ಞೂ
ಡಾಕ್ಟ್ರ್ ಕೊಡ್ತಾ ಇದ್ದಂಥ ಟ್ರೀಟ್ಮೆಂಟ್ಸ್ ಯಾವುದು ಕೂಡ ವರ್ಕ್ ಆಗ್ತಿರ್ಲಿಲ್ಲ.
Okay okay.
So ನಾನು ಉಪನ್ಯಾಸಕನಾಗಿದ್ದ ಕಾರಣ ನನಗೆ ಅರ್ಥ ಆಗ್ತಾಯಿತ್ತು. ಆದರೆ ಡಾಕ್ಟ್ರು ಕೊಡ್ತಾ ಇದ್ದಂಥ ಟ್ರೀಟ್ಮೆಂಟ್ ವರ್ಕ್ ಯಾಕೆ ಆಗ್ತಾ ಇಲ್ಲ, ಏನು ಪ್ರಾಬ್ಲಮ್ ಇರ್ಬೋದು ಅಂತ ಇದ್ರ ಬಗ್ಗೆ ಅನಾಲಿಸಿಸನ್ನು ಮಾಡಿ ಆಮೇಲೆ ಒಂದು 4-5 ಜನ ಡಾಕ್ಟರ್ನ ಕನ್ಸಲ್ಟ್ ಮಾಡಿದೆ.
ಹ್ಞೂ ಹ್ಞೂ
ಅವ್ರಿಗೂ ಕೂಡ ಕನ್ಫ್ಯೂಷನ್ ಇತ್ತು, ಯಾಕೆ ನಮ್ಮ ಟ್ರೀಟ್ಮೆಂಟ್ ವರ್ಕ್ ಮಾಡ್ತಿಲ್ಲ ಅಂತೇಳಿ. ಆಮೇಲೆ ನಾನು ಬೆಡ್ ರಿಡನ್ ಆಗಿದೆ, ಇದು ಬಾಡಿಲಿ ಏನೋ ತುಂಬ ಎಫೆಕ್ಟ್ ಇದೆ, ಇದು ಟೈಮ್ ಆಗಿದೆ ಅಂದ್ಕೊಂಡಿದ್ದೆ ಅಂದ್ಕೊಂಡೆ.
ಹ್ಞೂ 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 ಅಂದರೆ ಬದುಕೋದಿಲ್ಲ ಅನ್ನೋ ಥರ ಹಂಗಾಗ್ಬಿಟ್ಟಿತ್ತ?
ಸೊ ಹಾಂ, ಆಮೇಲೆ ಕನ್ಫರ್ಮ್ ಇತ್ತು ನನಗೆ.
ಬದುಕೋದೇ ಇಲ್ಲ ಅನ್ನೋ ಥರ ಆಗ್ಬಿಟ್ಟಿತ್ತ?
ಹೌದು, ನಾನು ನಮ್ಮ ಮನೇಲಿ ಹೇಳಿದೆ, ಹೌದು ಟ್ರೀಟ್ಮೆಂಟ್ ವರ್ಕ್ ಆಗಲ್ಲ ಅಂದಮೇಲೆ ಒಂದು ಲೈಫ್ ಮುಗ್ದಿದೆ ಅಂತ ಅರ್ಥ ಅಲ್ಲಿಗೆ.
ಟ್ರೀಟ್ಮೆಂಟ್ ವರ್ಕ್ ಆಗ್ತಿಲ್ಲ ಅಂದರೆ ನಾವು ಬದುಕಲ್ಲ ಅನ್ನೋ ಥರ ಅದು ನಿಮ್ಗೆ.
ಯಾವುದೇ ಪೇಷಂಟ್ ಆಗಿರಲಿ, ಡಾಕ್ಟ್ರ್ ಹೇಳ್ತಾರೆ ಟ್ರೀಟ್ಮೆಂಟ್ ಎಲ್ಲ ಮಾಡಿದ್ದೀವಿ ಸ್ವಾಮಿ, ಇನ್ನು ಅಷ್ಟೇ ದೇವ್ರು ನೋಡಬೇಕಷ್ಟೇ ಅಂತ ಹೇಳಿ ದೇವ್ರಿಗೆ ಅಂತ ಹೇಳ್ಬಿಡ್ತಾರೆ.
ಹ್ಞೂ ಏನು ಮಾಡೋಕ್ಕಲ್ಲ ದೇವರು.
ಆ ಮಟ್ಟಕ್ಕಿತ್ತು ನನ್ನ ಇದು.
ಹ್ಞೂ
ಸೊ ಅದೇನೋ ಭಗವಂತನ ಒಂದು ಕೃಪೆನೇನೋ ಗೊತ್ತಿಲ್ಲ. ಸೊ ಇಲ್ಲಿಗೆ ಬಂದು 6 ವಾರ ಕಳೆದು 7ನೇ ವಾರದಲ್ಲಿ ನನಗೆ ಎಲ್ಲವೂ ಕೂಡ ಬದಲಾವಣೆ ಹೇಗೆ ಆ ಬದಲಾವಣೆ ಹೇಗಾಗಿದೆ ಅಂತ ನನಗೆ ಊಹೆ ಮಾಡಲಿಕ್ಕೆ ಅಸಾಧ್ಯ.
ಓಕೆ.
ಅದು ತುಂಬ ಚೆನ್ನಾಗಿದ್ದೀನಿ.
ಈಗ ಚೆನ್ನಾಗಿದೆ, ಖುಷಿಯಾಗಿದ್ದಾರೆ
I am very very happy person. ಯಾಕೆ ಎಸ್, ಅದ್ರ ಜೊತೆಗೆ ನಾನು ತುಂಬ ಕಾಮಿಡಿ ಪರ್ಸನ್ ಕೂಡ.
ರಾಯರಿಗೆ.
ನಾನು ನನ್ನ ಹಳೆ ವಿದ್ಯಾರ್ಥಿಗಳು ಯಾರು ನೋಡ್ರೆ ಹೇಳ್ತಾರೆ, ನಮ್ಮ Kannada lecturer is a comedian and actor and actress ಎಲ್ಲವನ್ನೂ ಮಾಡ್ತಿದ್ದಂಥ ಮನುಷ್ಯ ಅಂತ. ಆದರೆ 2 ಇಯರ್ಸಿಂದ ನಾನು ಎಲ್ಲೂ ಕಾಣಿಸ್ಕೊಳ್ತಿರ್ಲಿಲ್ಲ, ಬರೀ ಬೆಡ್ ರಿಡನ್ ಆಗಿದ್ದಂಥವನು.
ಹ್ಞೂ ಹ್ಞೂ
ಸೊ ಆದರೆ ಮತ್ತೆ ಇಲ್ಲಿಗೆ ಬಂದು ಎಲ್ಲ ಮತ್ತೆ ಶುರುವಾಗಿದೆ.
ಮತ್ತೆ ಕಾಮಿಡಿ ಮತ್ತೆ ಆ್ಯಕ್ಟಿಂಗ್ ಎಲ್ಲ ಶುರು ಮಾಡ್ತಾರಾ? ಹಾಂ
ಎಲ್ಲ ವಿದ್ಯಾರ್ಥಿಗಳು ಕ್ಲಾಸಲ್ಲಿ ಹಬ್ಬದ ವಾತಾವರಣವನ್ನು ಎಂಜಾಯ್ ಮಾಡ್ತಿದ್ದಾರೆ.
ಹಾಂ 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 ರಾಯರಿಂದ.
ಸೊ ಹಾಗಾಗಿ ಮತ್ತೆ ನನ್ನ ಏನೇ ಸೇವೆ ಇದ್ದರೂ ಕೂಡ ರಾಯರಿಗೆ ನನ್ನ ಬದುಕು ಮುಡುಪಾಗಿರುತ್ತೆ. ನಾನು ಬದುಕಿರೋರು ಕೂಡ ಆ ರಾಯರಿಗೆ ನಾನು ಚಿರಋಣಿ. ಈ ಜೀವ ಇರೋವರೆಗೂ ಕೂಡ ರಾಯರದ ಈ ಜೀವ ಇದು.
ಇಲ್ಲಿ ಏನು ಸೇವೆ ಮಾಡಿದ್ರಿ ಬಂದು?
ಇಲ್ಲಿ ಗುರುಗಳನ್ನು ಕೇಳಿದೆ, ಅವರು ಕಾಯನ್ನು ಹರಕೆಯನ್ನು ಹೊತ್ಕೊಂಡು 21 ವಾರಗಳನ್ನು ಪ್ರದಕ್ಷಿಣೆ ಮಾಡಿ ಅಂತ ಹೇಳಿದ್ರು. ನಾನು ಕಂಡು 21 ವಾರಗಳು ಪ್ರದಕ್ಷಿಣೆ ಮಾಡುವಂಥ ಚೈತನ್ಯ ಬಾಡಿನಲ್ಲಿ ಇಲ್ಲ,
ಹ್ಞೂ
ಅದು ಸಾಧ್ಯ ಇಲ್ಲ ಅಂದ್ಕೊಂಡಿದ್ದೆ ನಾನು.
ಹಾಂ
ಯಾಕೆಂದರೆ ಒಂದು ವಾರ ಸುತ್ತೋದೇ ನನ್ನ ಕೈಲಿ ಆಗ್ತಿರಲಿಲ್ಲ.
ಹ್ಞೂ ಹ್ಞೂ
ಸೊ ಹಾಗಾಗಿ ಆಮೇಲೆ ದೇವ್ರ ಪ್ರಸಾದವನ್ನು ಮೊದಲನೇ ದಿನ ತೆಗೆದುಕೊಂಡ್ರೆ ನನಗೆ ವಾಮಿಟ್ ಆಗ್ತಾಯಿತ್ತು.
ಓ
ಮಾಮೂಲಿ ಮನೆಯಲ್ಲಿ ಊಟ ತೆಗೆದುಕೊಂಡ್ರೆ ನನಗೆ ವಾಮಿಟ್ ಆಗ್ತಾಯಿತ್ತು, ಪ್ರಸಾದ ತೆಗೆದುಕೊಂಡ್ರೆ ಇನ್ನೂ ವಾಮಿಟ್ ಆಗ್ತಾಯಿತ್ತು.
ಹ್ಞೂ ಹ್ಞೂ
ಆಮೇಲೆ ನಾನು ಮನಸ್ಸಲ್ಲಿ ಅಂದ್ಕೊಂಡೆ, ಇಲ್ಲೂ ಎಲ್ಲ ದೇವಸ್ಥಾನಗಳಿಗೂ ಹೋಗಿದ್ದೀನಿ ನಾನು,
ಹ್ಞೂ
ಒಂದು ದೇವಸ್ಥಾನಕ್ಕೆ ಹೋಗಿಲ್ಲ, ಎಲ್ಲ ದೇವಸ್ಥಾನಗಳಿಗೆ ಹೋಗಿದ್ದೀನಿ, ಎಲ್ಲಾದರೂ ಒಳ್ಳೇದಾಗತ್ತೆ ಅಂತೇಳಿ. ಆಮೇಲೆ ಇಲ್ಲಿ ರಾಯರ ಪ್ರಸಾದ ತಿಂದಾಗಲೂ ಕೂಡ ವಾಮಿಟ್ ಆಗಿ ಶುರುವಾಯಿತು. ಇಲ್ಲೂ ನೋಡೋಣ, ಇದು ಅದೇ ರೀತಿ ಇರ್ಬೋದು, ಎಲ್ಲ ದೇವಸ್ಥಾನಗಳ ರೀತಿ ಇದು ಇರ್ಬೋದು, ನನ್ನ ಒಂದು ಕಲ್ಪನೆ ಅಂತ ಅಂದ್ಕೊಂಡೆ. ಆದರೆ ಅದು 6 ವಾರ ಕಳೆದ ಕೂಡಲೇ ಎಲ್ಲವೂ ಕೂಡ ಬದಲಾಗಿದೆ.
ಹ್ಞೂ.
ಅದು ನನ್ನ ಕೈಲಿ ಹೇಳಲಿಕ್ಕೆ ಅಸಾಧ್ಯವಾದಂಥ ಹೊಸ ಬದುಕು ಸಿಕ್ಕಿದೆ.
ಹೊಸ ಬದುಕು ಸಿಕ್ಕಿದೆ. Okay.
I am very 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 happy person because of ರಾಯರು.
So ರಾಯರಿದ್ದಾರೆ.
ಯಾಕೆಂದರೆ ಈ ಜೀವ ಉಳಿದಿರೋದೇ ರಾಯರಿಂದ. ನಾನು ಇವತ್ತು ಮತ್ತೆ ನನ್ನ ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ತಿದ್ದೇನೆ ಅಂದರೆ ಅದು ರಾಯರ ಆಶೀರ್ವಾದ.
ಮೆಡಿಸಿನ್ ತೊಗೊಳೋದು ಬಿಟ್ಟಿದ್ದೀರಾ?
ಹಾಂ, ಬಿಟ್ಟಿದ್ದೇನೆ.
ಓಕೆ. ಡಾಕ್ಟ್ರು ಮತ್ತೆ ಕೇಳಿದ್ರಾ ಮೆಡಿಸಿನ್ ತೊಗೊಳ್ತಾ ಇದ್ದೀರಾ ಏನಾಯಿತು ಅಂತ?
ಡಾಕ್ಟರ್ ಕನ್ಸಲ್ಟ್ ಮಾಡಿದ್ದೇನೆ.
ಹಾಂ
ಏನು ಬದಲಾವಣೆ ಆಗಿದೆ, ತುಂಬ ಬದಲಾವಣೆ ಆಗಿದೆಯಲ್ಲ, ಏನು ಮಾಡಿದಿರಿ ನೀವು ಅನ್ನೋದು.
ಹಾಂ.
ಏನಿಲ್ಲ ಸರ್, ಈ ಥರ ದೇವಸ್ಥಾನಕ್ಕೆ ಹೋಗಿದ್ದೀ, ಈ ಥರ ನಾನು ಹರಕೆ ಹೊತ್ತಿದ್ದೇನೆ ಅನ್ನೋ.
ಹ್ಞೂ
ಅದು ನಿಮ್ಮ ಮನಸ್ಸಿನ ನಂಬಿಕೆ ಕೂಡ ಹೌದು ನಾನು.
ಹ್ಞೂ ಹ್ಞೂ
ಆದರೆ ಮೊದಲು ಮನಸ್ಸಿನ ನಂಬಿಕೆಯಿಂದನೇ ಅವ್ರ ಹತ್ರ ಟ್ರೀಟ್ಮೆಂಟ್ ತೊಗೊಂಡಿದ್ದು. ಆ ನಂಬಿಕೆ ಕೆಲಸ ಮಾಡಿರಲಿಲ್ಲ ಅದು.
ಹ್ಞೂ. ಮಾಡಿರಲಿಲ್ಲ. ಈಗೇನಂತಾರೆ ಡಾಕ್ಟ್ರು ಹೋದ್ಮೇಲೆ?
ಡಾಕ್ಟರ್ ಹತ್ರ ಪ್ರಶ್ನೆ ಇಲ್ಲ.
ಪ್ರಶ್ನೆ ಇಲ್ಲ, ವಿಜ್ಞಾನಕ್ಕೆ ಸವಾಲಿದು.
ಯಾಕೆಂದರೆ ಇದು ಕೆಲವು ವಿಜ್ಞಾನವನ್ನು ಮೀರಿರ್ತಕ್ಕಂಥ ಶಕ್ತಿಗಳು ಈ ಭೂಮಿಯನ್ನು ಆಳ್ತಾ ಇದೆ.
ಓಕೆ.
ಆಮೇಲೆ ಯಾಕೆಂದರೆ ಭೂಮಿ ಮೇಲೆ ಮಾನವರು ಎಷ್ಟು ಜನ ಇದ್ದಾರೋ ಅಷ್ಟು ಅದಕ್ಕಿಂತ ಡಬಲ್ ನೆಗೆಟಿವ್ ಎನರ್ಜಿ ಈ ಭೂಮಿ ಮೇಲಿದೆ.
ಹ್ಞೂ
ಬಹಳ ಜನ ವೈಜ್ಞಾನಿಕವಾಗಿ ಮಾತಾಡೋಂಥವ್ರು, ನಾನು ಹೇಳ್ತೀನಿ, ಒಬ್ಬ ಬಹಳ ಜನ ಕುಡಿದ್ಬಿಟ್ಟು ಡ್ರಿಂಕ್ಸ್ ಮಾಡಿ ರೋಡಲ್ಲಿ ಓಡಾಡ್ತಿರ್ತಾನೆ, ಅವ್ನಿಗೆ ಯಾವತ್ತೂ ಆಕ್ಸಿಡೆಂಟ್ ಆಗಲ್ಲ.
ಹ್ಞೂ
ಒಬ್ಬ ಒಳ್ಳೆ ಡ್ರೈವರು ತುಂಬ ಚೆನ್ನಾಗಿ ಡ್ರೈವ್ ಮಾಡ್ತಿರ್ತಾನೆ, ಚೆನ್ನಾಗೇ ಅವನು ಅದೇ ಕಸಬನ್ನು ಮಾಡ್ತಿರ್ತಾನೆ, ಆಕಸ್ಮಿಕವಾಗಿ ಆಕ್ಸಿಡೆಂಟಾಗಿ ಸತ್ತೋಗ್ತಾನೆ.
ಹ್ಞೂ ಹ್ಞೂ
ಅದ್ಯಾಕೆ? ಒಬ್ಬ ಕುಡ್ಕ ರೋಡಲ್ಲಿ ಹೋಗೋನು ಅವನು ಆಕ್ಸಿಡೆಂಟಾಗಿ ಸಾಯಲ್ಲ, ಚೆನ್ನಾಗಿ ಹೋಗ್ತಕ್ಕಂಥ ಡ್ರೈವರ್ ಆಕ್ಸಿಡೆಂಟಾಗಿ ಸಾಯ್ತಾನೆ ಅಂತಂದರೆ ಇದಕ್ಕೆಲ್ಲ ಕಾರಣ ಈ ದುಷ್ಟಶಕ್ತಿಗಳ ಒಂದು ಪ್ರಭಾವನೆ ಈ ಭೂಮಿ ಮೇಲೆ ಆಳ್ತಾ ಇರ್ತಕ್ಕಂಥದ್ದು.
ಹ್ಞೂ ಹ್ಞೂ. ಓಕೆ.
ಬಹಳ ಜನ ಗಟ್ಟಿಯಾಗಿರ್ತಾರೆ. ಡಾಕ್ಟ್ರು ಹೇಳ್ತಾರೆ, ಸರ್ ಎಲ್ಲ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ, ದೇವ್ರುಗಳು ಬಿಟ್ಟಿದ್ದೀವಿ ಅಂತ ಹೇಳ್ತಾರೆ. ಆದರೆ ದೇಹ ಇನ್ನೂ 40 ವರ್ಷ ಬಾಳ್ಬೋದು ಅಂತ ಗಟ್ಟಿ ದೇಹ ಇರುತ್ತೆ, ಆದರೆ ಅವನಿಗೆ ಟ್ರೀಟ್ಮೆಂಟ್ ವರ್ಕ್ ಆಗ್ತಿರಲ್ಲ.
ಹ್ಞೂ.
ಇದು ವಿಜ್ಞಾನವನ್ನು ಮೀರಿರ್ತಕ್ಕಂತಹ ಕೆಲವು ಶಕ್ತಿಗಳು ಈ ಭೂಮಿಯನ್ನು ಆಳ್ತಾ ಇವೆ.
Yes yes yes
ಇದಕ್ಕೆಲ್ಲ ಇಂತಹ ರಾಯರ ಕೃಪೆ ಇದ್ದರೆ, ಅದಕ್ಕೆ ಹೇಳ್ತಾರೆ ಹರ ಮುನಿದರೆ ಗುರು ಮನ್ನಿಸ್ತಾನೆ ಅಂತ ಹೇಳ್ತಾರೆ. ಹರ ಮುನಿದರೆ ಗುರು ಖಂಡಿತ ಕಾಪಾಡ್ತಾನೆ ಅನ್ನೋದಕ್ಕೆ ರಾಯರೇ ಇದಕ್ಕೆ ಮುಖ್ಯ ಕಾರಣ. ನನ್ನಂಥ ಕೋಟ್ಯಾನುಕೋಟಿ ಭಕ್ತರು ರಾಯರ ಒಂದು ಆಶೀರ್ವಾದದಿಂದ ಬದುಕಿದ್ದಾರೆ.
yes
ನನಗೂ ಮೊದಲು ರಾಯರಲ್ಲಿ ಅಷ್ಟು ತಿಳುವಳಿಕೆ ಇರಲಿಲ್ಲ. ಆದರೆ ಆಕಸ್ಮಿಕವಾಗಿ ನಾನು ಯೂಟ್ಯೂಬ್ ಚಾನಲನ್ನು ನೋಡಿ ನಾನು ಇಲ್ಲಿಗೆ ಬಂದಿದ್ದೇನೆ. 7 ವಾರಗಳಲ್ಲಿ ನನ್ನ ಬದುಕು ಬದಲಾಗಿದೆ. ಹಾಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಭಕ್ತರ ಬದುಕು ಈ ರೀತಿ ಬದಲಾಗಲಿ ಅಂತ ನಾನು ಕೇಳ್ಕೊಳ್ತೇನೆ.
yes sir, thank you. ನಿಮ್ಮ ಹೆಸರು ಮತ್ತು ಊರು?
ನನ್ನ ಹೆಸರು ಶಿವರಾಮಯ್ಯ ಅಂತೇಳಿ, ನಾನು ಬೆಂಗಳೂರು ಟಿ ದಾಸಹಳ್ಳಿ ಅವನು.
ನೀವು ಬಟ್ಟೆ ಇಟ್ಕೊಂಡಿದ್ದು ಕೈಯಲ್ಲಿದೆಯಲ್ಲ, ಬಟ್ಟೆ ಹ್ಞೂ ಬಂದ್ಬಿಡ್ತಾ?
ಎಲ್ಲ ಬಂದ್ಬಿಡ್ತು, ಎಲ್ಲ ಬಂತು.